ನೀವು ಎಲ್ಲೆಲ್ಲೋ ನಾನು ಕೇಳ್ತಾ ಹೊಡಿಸ್ತೀರಿ ಒಂದೇ ಒಂದೂವರೆ ತಿಂಗಳಲ್ಲಿ ಮುನ್ನೂರ ಆಗಿತ್ತು ಈಗ ನಾಲ್ಕು ತಿಂಗಳಲ್ಲಿ ಇನ್ನೂರು ಯಾಕೆ ಸ್ಲೋಡೋ ಇನ್ನೇನ್ ಕೆಲಸ ಇದೆಯಪ್ಪ ರೆವಿನ್ಯೂದು ಬೇರೆ ಏನ್ ಕೆಲಸ ಇದೆ ಹೇಳಿ ಬೇರೆ ಏನೇನೋ ಮಾಡ್ತೀರಾ ನಿಮ್ಗೆ ಎಲ್ಲಾದ್ರಲ್ಲೂ ಇಂಟ್ರೆಸ್ಟ್ ಇದೆ ರೆವಿನ್ಯೂದು ಇನ್ನೇನ್ ಕೆಲಸ ಇದೆ ಹೇಳಿ ಹೇಳಿ ಮತ್ತೆ ಎಲ್ಲಿ ಸ್ಪೀಡ್ ಅಪ್ ಮಾಡಕ್ ಇಂಟ್ರೆಸ್ಟ್ ಇಲ್ಲ ಇಲ್ಲ ಕೆಲಸದಲ್ಲಿ ಆಗಿದ್ರೆ ಇದೆ ಅಂತ ಅರ್ಥ ಕೆಲಸದಲ್ಲಿ ಆಗಿಲ್ಲ ಅಂದ್ರೆ ಇಂಟ್ರೆಸ್ಟ್ ಇಲ್ಲ ಅವ್ರು ಇನ್ನೂರ್ ನಾಲ್ಕು ಬಂದಿತ್ತು ನೂರ ಎಪ್ಪತ್ ಮಾಡಿದೀವಿ ಅಂತ ಹೇಳ್ತಾರೆ ನೀವು ಉಳಿದ್ ಕೊಟ್ರೆ ಮಾಡ್ತಾರೆ ನೀವು ಕೊಡ್ತಾ ಇಲ್ಲ ನೋಡ್ರಿ ಅಲ್ಲ ಅದು ಒಂದು ನಂಬರ್ ಬ್ಲಾಕ್ಸ್ ಕೇಳ್ತಾ ಇದೀನಿ ಮೂರು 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 ನಂಬರ್ ಮೂರು ಸರ್ವೆ ನಂಬರ್ ಮೂರು ಬ್ಲಾಕ್ ಅಷ್ಟೇ ಮೂರೇ ಬ್ಲಾಕ್ ಮಿಸ್ಸಿಂಗು ಅದ್ರಲ್ಲಿ ನೀವು ಈಗ ಅಲ್ಲಿ ನೋಡಿದ್ವಲ್ಲ ಅಂತವನ್ನೆಲ್ಲ ಮಿಸ್ಸಿಂಗ್ ಕಳ್ಸಿದ್ರೆ ಏನ್ ಪ್ರಯೋಜನ ಎನಿವೆ ಈಗ ನೀವು ಈಗ ಯಾವ್ದು